ಈ ದೇಶ ಕಂಡಂತಹ ಈ ಪ್ರಪಂಚ ಕಂಡಂತಹ ಪ್ರಪಂಚದಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರಪಂಚದಲ್ಲಿ ಎಲ್ಲ ಜನರು ಗೌರವಿಸುವಂತ ಗಿರಿನ ಜನರಿಗೋಸ್ಕರ ಸೌಮ್ಯನಾಮನ ಬಂದಿರ್ತಕ್ಕಂಥ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಭಾರತ ದೇಶ ಎಲ್ಲರಿಗೂ ಸಮಾನವಾದ ಹಕ್ಕು ಸಿಗ್ತಾ ಇದೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರ್ತಕ್ಕಂಥ ಅಂಬೇಡ್ಕರ್ ಇದ್ದಂತ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನದಿಂದ ಇವತ್ತು ನಮ್ಮೆಲ್ಲರೂ ಸಿಗ್ತಾ ಇದೆ ಇವತ್ತು ಬಂಧುಗಳೇ ಇಂದ ಮಹಾನುಭಾವ ಅಂಬೇಡ್ಕರ್ ಅವರನ್ನ ಈ ದೇಶದ ಮಂತ್ರಿ ಬಿಜೆಪಿಯ ಗೃಹಮಂತ್ರಿ ಸನ್ಮಾನ್ಯ ನರೇಂದ್ರ ನರೇಂದ್ರ ಮೋದಿ ನರೇಂದ್ರ ಮೋದಿಯವರ ಈ ದೇಶದ ಎರಡನೇ ಪ್ರಜೆ ಆಗಿರ್ತಕ್ಕಂಥ ಗೃಹ ಮಂತ್ರಿಗಳು ಆಗಿರ್ತಕ್ಕಂಥ ಅಮಿತ್ ಶಾ ಅವರು ನನಗೆ ಏನ್ ಮಾತಾಡಿದ್ದಾರೆ ಜನ ಅಂಬೇಡ್ಕರ್ ಅಂಬೇಡ್ಕರ್ ಸ್ಮರಣೆ ಮಾಡ್ತಾರೆ ಆ ಅಂಬೇಡ್ಕರ್ ಸ್ಮರಣೆ ಮಾಡೋದನ್ನು ಬಿಟ್ಟು ದೇವರು ಸ್ಮರಣೆ ಮಾಡಿದರೆ ಅವರಿಗೆ ಸ್ವರ್ಗದಲ್ಲಿ ಅಂತ ಹೇಳಿ ಅಂತೇಳಿ ಅಂಬೇಡ್ಕರ್ ಅವರನ್ನ ಕೂಟವಾಗಿ ಮಾತಾಡಿದ್ದಾರೆ ಬಂಧುಗಳೇ ಭಾರತ ದೇಶದ ಸುಮಾರು ನೂರು ಜನ ಇವತ್ತು ಅಂಬೇಡ್ಕರ್ ಜಪ ಮಾಡೋದ್ರಿಂದ ಇವತ್ತು ಸಮಾಜದಲ್ಲಿ ಸರಿಸಮಾನವಾಗಿ ಬಾಳ್ಲಿಕ್ಕೆ ಆಗ್ತಾ ಇದೆ ಒಂದು ವೇಳೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿಲ್ಲ ಅಂದಿದ್ರೆ ನಾವು ಅಮಿತ್ ಶಾದ ನಾಯಿಗಳ ಮನೆಯಲ್ಲಿ ನಾವು ಚೀತ ಮಾಡಬೇಕಾಗಿತ್ತು ನಾವೆಲ್ಲ ಜನ ಹಳ್ಳವರ ಮನೆ ಬಾಗಿಲನ್ನು ಕಾಯಬೇಕಾಗಿದೆ ಹಿಂದೆ ಯಾವ ಪದ್ಧತಿ ನಾವು ಇದ್ವಿ ಹೊಟ್ಟೆ ಊಟ ಇಲ್ಲದೆ ಹೂಡಲು ಬಟ್ಟೆ ಇಲ್ಲದೆ ಕೆಲಸ ಮಾಡಲು ಕೆಲಸವಿಲ್ಲದೆ ನಾವು ಗುಲಾಮರಿಂದ ಬರುತ್ತಾ ಇದ್ವಿ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ಏನು ತುಳಿತಕ್ಕೊಳಾಗಿದ್ದಾರೆ ಆ ಎಲ್ಲ ಜನರು ರಕ್ಷಣೆ ಮಾಡಬೇಕು ಅಂತ ಹೇಳಿ ಕೇವಲ ದಲಿತರನ್ನು ಮಾತ್ರ ಆಗಿಲ್ಲ ಪ್ರತಿಯೊಬ್ಬ ಜಾತಿಯನ್ನೂ ಕೂಡ ಹಿಂದುಳಿದವರು ಅಲ್ಪಸಂಖ್ಯಾತರು ದಲಿತರು ಮೈನಾರಿಟಿಗಳು ಕ್ರಿಶ್ಚಿಯನ್ನರು ಪಾರ್ಸಿಗಳು